ದಿನಾಂಕ ಆರು ನಾಲ್ಕು ಎರಡ್ ಸಾವಿರದ ಇಪ್ಪತ್ತೈದರಂದು ಭಾರತೀಯ ಮಜ್ದೂರ್ ಸಂಘದಿಂದ ಇದೇ ತಿಂಗಳ ಇಪ್ಪತ್ತೆಂಟರಂದು ಜಿಲ್ಲಾ ಕಾರ್ಮಿಕರ ಸಮಾವೇಶ. ಶ್ರೀನಿವಾಸಪುರ ಪಟ್ಟಣದಲ್ಲಿರುವ ಕರ್ನಾಟಕ ರಾಜ್ಯ ಕಟ್ಟಡ ಹಾಗೂ ಇತರೆ ನಿರ್ಮಾಣ ಭಾರತೀಯ ಮಜ್ದೂರ್ ಸಂಘದಿಂದ ಇದೇ ತಿಂಗಳು ಇಪ್ಪತ್ತೆಂಟರಂದು ಕಾರ್ಮಿಕರ ಜಿಲ್ಲಾ ಸಮಾವೇಶ ಬಿಎಂಎಸ್ ಕಚೇರಿಯ ಮುಂಭಾಗ ನಡೆಯುತ್ತಿದ್ದು, ಸಮಾವೇಶಕ್ಕೆ ಪೂರ್ವಭಾವಿ ಸಭೆಯನ್ನು ಬಿಎಂಎಸ್ನ ತಾಲೂಕು ಕಚೇರಿಯಲ್ಲಿ ತಾಲೂಕು ಅಧ್ಯಕ್ಷರಾದ ಕೂಟ್ರಗೂಳಿ ಶಂಕರ್ ರೆಡ್ಡಿರವರ ಅಧ್ಯಕ್ಷತೆಯಲ್ಲಿ ಸಭೆಯನ್ನು ಹಮ್ಮಿಕೊಂಡಿದ್ದರು. ಈ ವೇಳೆ ಮಾತನಾಡಿದ ಜಿಲ್ಲಾ ಪ್ರಧಾನ ಕಾರ್ಯದರ್ಶಿ ನಾಗಭೂಷಣ್ ರವರು, ಸರ್ಕಾರ ಕಟ್ಟಡ ಕಾರ್ಮಿಕರಿಗೆ ಅನ್ಯಾಯ ಮಾಡುತ್ತಿದ್ದು, ಶೈಕ್ಷಣಿಕ ಧನಸಹಾಯ, ಅರವತ್ತು ವರ್ಷ ಮೇಲ್ಪಟ್ಟ ಕಟ್ಟಡ ಕಾರ್ಮಿಕರಿಗೆ ಪಿಂಚಣಿ, ಸಾಮಾಜಿಕ ಭದ್ರತಾ ಧನಸಹಾಯ, ಹೊಸ ಸದಸ್ಯತ್ವ ಹಾಗೂ ನವೀಕರಣಕ್ಕೆ ನೋಂದಾಯಿತ ಸಂಸ್ಥೆಗಳಲ್ಲಿ ಮಾತ್ರ ಅನುಮತಿ, ಸುಪ್ರೀಂ ಕೋರ್ಟ್ ನಿರ್ದೇಶನದಂತೆ ಕಾರ್ಮಿಕರ ಹಣ ಕಾರ್ಮಿಕರಿಗೆ ಮಾತ್ರ ನೀಡಬೇಕು ಹಾಗೂ ಮಂಡಳಿ ವಿತರಿಸುವ ಹತ್ತೊಂಬತ್ತು ಯೋಜನೆಗಳನ್ನು ಕಡಿತಗೊಳಿಸದಂತೆ ಸರ್ಕಾರ ಗಮನವಹಿಸಿ ವಿವಿಧ ಬೇಡಿಕೆಗಳನ್ನು ಈಡೇರಿಸಲು ಈ ಸಮಾವೇಶದಲ್ಲಿ ಚರ್ಚೆ ಮಾಡಲಾಗುವುದು. ಈ ಕಾರ್ಯಕ್ರಮಕ್ಕೆ ಪ್ರತಿಯೊಬ್ಬ ಕಾರ್ಮಿಕ, ವಿವಿಧ ವಲಯಗಳಲ್ಲಿ ಕೆಲಸ ಮಾಡುವ ಕಾರ್ಮಿಕರು ಬಂದು ಯಶಸ್ವಿಗೊಳಿಸಬೇಕಾಗಿ ವಿನಂತಿ ಮಾಡಿದರು. ಈ ಸಮಯದಲ್ಲಿ ಬಿಎಂಎಸ್ ತಾಲೂಕು ಕಾರ್ಯದರ್ಶಿ ಲಕ್ಷ್ಮಿ, ಮಲ್ಲೇಶಮ್ಮ ತುಮ್ಮಲವಾರಪಲ್ಲಿ, ಗೋವಿಂದಪ್ಪ, ರಾಮರೆಡ್ಡಿ ತಿಮ್ಮನಪಲ್ಲಿ, ದಳಸನೂರು ನಾಗರತ್ನಮ್ಮ, ಮಲ್ಲಗಾನಹಳ್ಳಿ ಮಂಜುಳಮ್ಮ, ದೇವಲಪಲ್ಲಿ ಸರಿತಾ, ರೋಜರ್ಪಲ್ಲಿ ರೇಣುಕಾ, ತಿಮ್ಮಸಂದ್ರ ಅಮರಾವತಿ, ಮಾದೇವಿ, ಪಾಪಣ್ಣ ಕೊಳತೂರು, ನಾರಾಯಣಪುರ ಗೋವಿಂದಪ್ಪ ಇನ್ನು ಮುಂತಾದ ಕಾರ್ಮಿಕರು ಹಾಜರಿದ್ದರು. ವರದಿ Venkat, N K S T V four, Kolar.
ನಾವು ಗಮನಿಸ್ತೀವಿ, ಎಪ್ಪತ್ತು ಎಂಬತ್ತು ಪರ್ಸೆಂಟು ಕಡಿತ ಮಾಡಿದ್ರು. ಐದು ಸಾವಿರ ಆರು ಸಾವಿರ ರೂಪಾಯಿ ಕೊಡ್ತಾ ಇರುವಂಥ ಸ್ಕಾಲರ್ಶಿಪ್ಗೆ ಕೇವಲ ಸಾವಿರದ ನೂರೈವತ್ತು ಸಾವಿರದ ಇನ್ನೂರು ರೂಪಾಯಿ ಕೊಡ್ತಾ ಇದ್ರು. ಅದು ಈ ಥರ ಇದು ಕಾರ್ಮಿಕರಿಗೆ ಮಾಡ್ತಾ ಇರುವಂಥ ಒಂದು ಅನ್ಯಾಯ ಆಗಿದೆ. ಮತ್ತೆ ಇನ್ನೊಂದು, ಅದರ ಬದಲಿಗೆ ಏನು ಮಾಡ್ತಾ ಇದ್ದಾರೆ, ಜನಪ್ರಿಯ ಯೋಜನೆಗಳು ಅಂತ ಹೇಳ್ಬಿಟ್ಟು ತರ್ಲಿಕ್ಕೆ ಹೋಗ್ತಾ ಇದ್ದಾರೆ. ಏನು ಟೂಲ್ ಕಿಟ್ ವಿತರಣೆ ಮಾಡೋದು, ಬೇರೆ ಬೇರೆ ಕಿಟ್ಗಳು ಕೊಡೋತಾ ಇರೋದು. ಇತ್ತೀಚೆಗೆ ನಾನು ಯಾವುದೋ ಒಂದು ಇದರಲ್ಲಿ ನೋಡಿದೆ, ಏನು ಈ ಆಯುರ್ವೇದಿಕ್ ಟೂಲ್ ಕಿಟ್ ಅಂತೇಳಿ ಇದು ಕೊಡ್ತಾ ಇದ್ದಾರೆ, ಆಯುರ್ವೇದಿಕ್ ಕಿಟ್ಸ್ ಅಂತೇಳಿ ಕೊಡ್ತಾ ಇದ್ದಾರೆ. ಅದು ಮಾರ್ಕೆಟಲ್ಲಿ ನಾವು ತಗೊಳಕ್ ಹೋದ್ರೆ ಬರೀ ಆರ್ನೂರು ರೂಪಾಯಿ ಆಗುತ್ತೆ. ಆದರೆ ಕಾರ್ಮಿಕ ಮಂಡಳಿ ಟೆಂಡರ್ ಕೊಟ್ಟಿರುವಂಥದ್ದು ಒಂದು ಒಂದು ಆಯುರ್ವೇದಿಕ್ ಕಿಟ್ಗೆ ಎರಡು ಸಾವಿರದ ಆರುನೂರು ರೂಪಾಯಿ ಅಂತೇಳಿ ನಿನ್ನೆ ಯಾವುದೋ ಒಂದು ವಿಡಿಯೋದಲ್ಲಿ ನಾನು ನೋಡಿದೆ. ಇದು ಏನು ಅಂತಂದ್ರೆ ದುಂದು ವೆಚ್ಚ ಮಾಡೋದಲ್ಲದೆ ಅಕ್ಕ ಹೆಚ್ಚು ಭ್ರಷ್ಟಾಚಾರ ಮಾಡಲಿಕ್ಕೆ ಇವತ್ತು ಮಂಡಳಿ ಹೋಗ್ತಾ ಇದೆ. ಇದು ಈ ವಿಚಾರದಲ್ಲಿ ನಾವು ಆಲ್ರೆಡಿ ನಾವು ಕೋರ್ಟ್ ಮೊರೆ ಹೋಗ್ತೀವಿ. ಇದನ್ನು ಕೂಡಲೇ ಸ್ಥಗಿತ ಮಾಡಬೇಕು. ಹತ್ತೊಂಬತ್ತು ರೀತಿಯ ಸೌಲಭ್ಯಗಳೇನಿದಾವೆ ಅದೇನು ಕೊಡ್ತಾ ಇದೆ ಅದು ಯಾವುದೇ ಕಾರಣಕ್ಕೂ ಕಡಿತ ಮಾಡದೆ ಅದು ಮುಂದುವರಿಸಬೇಕು ಅಂತ ಹೇಳ್ಬಿಟ್ಟು ನಾವು ಇವತ್ತು ಈ ರೀತಿಯಲ್ಲಿ ನಾವು ಈ ಒಂದು ಮಾಧ್ಯಮದ ಮೂಲಕ ನಾವು ವಿನಂತಿಸ್ಕೊಳ್ತಾ ಇದ್ದೀವಿ. ಮತ್ತು ಇತ್ತೀಚೆಗೆ ಕೆಲವು ಕಡೆ ಶ್ರಮಿಕ ಸಂಜೀವಿನಿ ಅನ್ನುವಂಥ ಆರೋಗ್ಯ ಸ್ಕೀಮಲ್ಲಿ ಹಳ್ಳಿ ಹಳ್ಳಿಗಳಿಗೆ ಹೋಗಿ ಇವತ್ತು ಏನೋ ರಕ್ತ ಪರೀಕ್ಷೆ ಎಲ್ಲನೂ ಮಾಡ್ತಾ ಇದ್ದಾರೆ. ಇದು ಬೇಕಾಗಿತ್ತಾ? ಇದು ನೆಸೆಸಿಟಿ ಇತ್ತ? ಯಾಕೆಂತಂದರೆ ಕಾರ್ಮಿಕರಿಗೆ ಸಮಸ್ಯೆ ಬಂದಾಗ ಹತ್ತಿರದಲ್ಲಿ ಸರ್ಕಾರಿ ಆಸ್ಪತ್ರೆಗಳಿದ್ದಾವೆ, ಅಲ್ಲಿ ವೈದ್ಯಕೀಯ ಪರೀಕ್ಷೆ ಮಾಡ್ತಾರೆ, ಬೇಕಾದರೆ ಸೂಕ್ತ ಔಷಧಿಗಳನ್ನು ಉಚಿತವಾಗಿ ಕೊಡ್ತಾರೆ. ಆದರೆ ಯಾವುದೋ ಖಾಸಗಿ ಕಂಪನಿಗೆ ಇವತ್ತು ಗುತ್ತಿಗೆ ಆಧಾರದಲ್ಲಿ ಕೊಟ್ಟು ಯಾರೋ ಹೇಳ್ತಾ ಇದ್ರು ಏನು ಸಾವಿರದ ಐನೂರು ರೂಪಾಯಿ ಸಾವಿರದ ಏಳ್ನೂರು ರೂಪಾಯಿ ಏನೋ ಬಿಲ್ ಮಾಡ್ತಾರಂತೆ ಅಂತೇಳಿ. ಅದು ಕರೆಕ್ಟಾಗಿ ನಮ್ಗೆ ಇನ್ನೂ ಅದ್ರ ಬಗ್ಗೆ ಮಾಹಿತಿ ಇಲ್ಲ. ಇದನ್ನು ಕೂಡಲೇ ಇದನ್ನು ನಿಲ್ಲಿಸಬೇಕು. ಅದರ ಬದಲಿಗೆ ಇಂತಿಷ್ಟು ದುಡ್ಡು ಅಂತ ಹೇಳ್ಬಿಟ್ಟು ಕಟ್ಟಡ ಕಾರ್ಮಿಕರಿಗೆ ಅಕೌಂಟ್ಗಳಿಗೆ ಹಾಕ್ಬಿಡ್ಲಿ, ಅದ್ರಲ್ಲಿ ಬೇಕಾಗಿರುವಂಥ ಪೌಷ್ಟಿಕ ಆಹಾರವನ್ನು ಅವರು ತಗೊಳ್ತಾರೆ ಅಂತ ಹೇಳ್ಬಿಟ್ಟು ನಾವು ಈ ಒಂದು ಮಾಧ್ಯಮ ಮೂಲಕ ನಾವು ವಿನಂತಿಸ್ತಾ ಇದ್ದೀವಿ. ಮತ್ತು ಇನ್ನೊಂದೇನು ಅಂತಂದರೆ, ಇಲ್ಲಿ ಮಂಡಳಿಯಲ್ಲಿ ಕೆಲಸ ಮಾಡುವಂಥ ಗುತ್ತಿಗೆ ಕೆಲಸ ಮಾಡುವಂಥ ಡಿ ಒಗಳಾಗಿರ್ಬೋದು ಅಥವಾ ಅಧೀನ ಗುಮಾಸ್ತಗಳಾಗಿರ್ಬೋದು, ಅವ್ರಿಗೆ ಸೂಕ್ತ ಸಮಯಕ್ಕೆ ಪೇಮೆಂಟ್ ಕೊಡ್ಲಿಕ್ಕೆ ಹೋಗ್ತಾ ಇಲ್ಲ. ಅದರ ಬದಲಿಗೆ ಕಟ್ಟಡ ಕಾರ್ಮಿಕರಿಗೆ ನಾವು ಏನು ನಾವು ಆರೋಗ್ಯ ಆರೋಗ್ಯ ವಿಚಾರದಲ್ಲಿ ನಾವು ಹೆಚ್ಚಿನ ಕಾಳಜಿ ವಹಿಸ್ತೀವಿ ಅಂತೇಳಿ ಹೋಗ್ತಾ ಇದ್ದಾರೆ. ಯಾವುದೇ ಕಾರ್ಮಿಕ ಕಲ್ಯಾಣ ಮಂಡಳಿಯಿಂದ ಈ ಥರ ಯಾವುದೂ ಆಗಬಾರ್ದು, ಅದು ಏನಾದರೂ ಆದರೆ ಕಾರ್ಮಿಕರಿಗೆ ಮಾಡ್ತಾ ಇರೋಂಥ ಭಾಳ ದೊಡ್ಡ ಅನ್ಯಾಯಗಳಾಗ್ತದೆ ಅಂತ ಹೇಳ್ಬಿಟ್ಟು ಇದೇ ತಿಂಗಳು ಏಪ್ರಿಲ್ ಇಪ್ಪತ್ತೆಂಟನೇ ತಾರೀಕು ಕೋಲಾರ ಜಿಲ್ಲಾ ಸಮಾವೇಶವನ್ನು ನಾವು ಇಲ್ಲಿ ಶ್ರೀನಿವಾಸಪುರದಲ್ಲಿ ಮಾಡ್ತಾ ಇದ್ದೀವಿ. ಈ ಒಂದು ಕಾರ್ಯಕ್ರಮಕ್ಕೆ ಸಮಸ್ತ ಎಲ್ಲ ಜಿಲ್ಲೆಯ ಕಾರ್ಮಿಕರು ಮತ್ತು ಭಾರತೀಯ ಮಜ್ದೂರ್ ಸಂಘದ ಅಡಿಯಲ್ಲಿರುವಂಥ ಎಲ್ಲ ದುಡಿಯುವ ವರ್ಗದ ಜನರೂ ಈ ಒಂದು ಕಾರ್ಯಕ್ರಮಕ್ಕೆ ಹೆಚ್ಚಿನ ಸಂಖ್ಯೆಯಲ್ಲಿ ಬರಬೇಕು ಅಂತ ಹೇಳ್ಬಿಟ್ಟು ನಾವು ಈ ಒಂದು ಮಾಧ್ಯಮದ ಮುಖಾಂತರ ನಾವು ವಿನಂತಿಸ್ಕೊಳ್ತಾ ಇದ್ದೀವಿ. ಸ್ನೇಹಿತರೆ ಸ್ನೇಹಿತರೆ ನನ್ನ ಹೆಸರು ನಾಗಭೂಷಣ್ ಅಂತೇಳಿ, ಕರ್ನಾಟಕ ರಾಜ್ಯ ಕಟ್ಟಡ ನಿರ್ಮಾಣ ಮತ್ತು ಇತರೆ ಕಾಮಗಾರಿ ಮಜ್ದೂರ್ ಸಂಘದ ಕೋಲಾರ ಡಿಸ್ಟ್ರಿಕ್ಟ್ ಸೆಕ್ರೆಟರಿ ಮತ್ತು ರಾಜ್ಯ ಸಮಿತಿ ಸದಸ್ಯರು. ಸ್ನೇಹಿತರೆ, ಇವತ್ತು ಕೋಲಾರ ಜಿಲ್ಲೆ ಕಟ್ಟಡ ಕಾರ್ಮಿಕರ ಸಮಾವೇಶ ನಾಲ್ಕನೇ ಸಮಾವೇಶ ಮಾಡಬೇಕು ಅಂತ ಹೇಳ್ಬಿಟ್ಟು ಎಲ್ಲಾನು ತಾಲೂಕು ಸಮಿತಿಯಲ್ಲಿ ಇವತ್ತು ತೀರ್ಮಾನಗಳಾಗಿದ್ದಾವೆ. ಅದು ಸಾಕಷ್ಟು ಕಾರ್ಮಿಕರಿಗೆ ಇವತ್ತು ಸಮಸ್ಯೆಗಳಲ್ಲಿ ಕೆಲಸ ಮಾಡಿ ಸಮಸ್ಯೆಗಳಲ್ಲಿ ಬದುಕುವಂಥ ಪರಿಸ್ಥಿತಿಯನ್ನು ನಾವು ನೋಡ್ತಾ ಇದ್ದೀವಿ. ಅದರಲ್ಲಿ ವಿಶೇಷವಾಗಿ ಕಟ್ಟಡ ಕಾರ್ಮಿಕ ಮಂಡಳಿಯಿಂದ ಕಳೆದ ಮೂರು ನಾಲ್ಕು ವರ್ಷಗಳಿಂದನೂ ಸ್ಕಾಲರ್ಶಿಪ್ಪನ್ನು ಸಂಪೂರ್ಣವಾಗಿ ಇವತ್ತು ಸ್ಥಗಿತ ಮಾಡಲಾಗಿದೆ. ಎರಡು ಸಾವಿರದ ಇಪ್ಪತ್ತೊಂದರಿಂದನೂ ಸರಿಯಾಗಿ ಸಮರ್ಪಕವಾಗಿ ಕಾಲ ಕಾಲಕ್ಕೆ ವರ್ಷ ವರ್ಷ ಕೊಡ್ತಾ ಇಲ್ಲ. ಅದು ಕಾರ್ಮಿಕರಿಗೆ ತುಂಬ ಅನ್ಯಾಯ ಆಗ್ತಾ ಇದೆ ಇವತ್ತು. ಮತ್ತು ಎರಡನೇದು, ಅರುವತ್ತು ವರ್ಷ ಮೇಲ್ಪಟ್ಟವ್ರಿಗೆ ಇವತ್ತು ಪೆನ್ಷನ್ದು ಭಾಳ ಸಮಸ್ಯೆ ಆಗಿದೆ. ಅರುವತ್ತು ವರ್ಷ ಮೇಲ್ಪಟ್ಟು ಆಮೇಲೆ ಮೂರು ವರ್ಷ ರಿನ್ಯೂವಲ್ ನವೀಕರಣ ಆಗಿರುವಂಥದ್ದು ಆರು ತಿಂಗಳಲ್ಲಿ ಅರ್ಜಿಗಳು ಹಾಕ್ಕೊಳ್ಳೋದು ಮಾತ್ರ ಇವತ್ತು ಆಗ್ತಾ ಇದೆ. ಕೆಲವರು ಅರವತ್ತೆರಡು ವರ್ಷ, ಅರವತ್ತೈದು ವರ್ಷ, ಎಪ್ಪತ್ತು ವರ್ಷ ಆಗಿದೆ, ಅವ್ರಿಗೂ ತಗೊಳ್ತಾ ಇಲ್ಲ. ಇದು ಕಾರ್ಮಿಕ ಮಂಡಳಿ ನಮ್ಮ ಕಾರ್ಮಿಕರಿಗೆ ಮಾಡ್ತಾ ಇರುವಂಥ ಅನ್ಯಾಯ ಆಗ್ತಾ ಇದೆ. ಇದನ್ನ ಸರಿಪಡಿಸ್ಬೇಕು. ಅರವತ್ತು ವರ್ಷ ಮೇಲ್ಪಟ್ಟ ಎಲ್ರಿಗೂ ಕೂಡ ಪೆನ್ಷನ್ ಹಾಕ್ಲಿಕ್ಕೆ ಇವತ್ತು ಅವಕಾಶ ಕೊಡಬೇಕು ಅಂತ ಹೇಳ್ಬಿಟ್ಟು ಈ ಒಂದು ಸಮಾವೇಶದಲ್ಲಿ ನಾವು ಚರ್ಚೆ ಮಾಡ್ತಾ ಇದ್ದೀವಿ. ಮತ್ತು ನಾವು ಮೊದಲಿಂದಾನು ಹೇಳ್ತಾ ಇದ್ದೀವಿ, ಮಂಡಳಿಯಿಂದ ಬರುವಂಥ ಸಾಮಾಜಿಕ ಭದ್ರತೆಯ ಭದ್ರತಾ ಇದು ಏನಿದೆ ಏನು ಕೊಡ್ತಾ ಇದ್ದಾರೆ ಇವತ್ತು, ಮದುವೆಗಳದ್ದಾಗಿರ್ಬೋದು, ಮತ್ತು ಹೆರಿಗೆದಾಗ್ಬೋದು, ಮತ್ತು ಆಕ್ಸಿಡೆಂಟಲ್ ಬೆನಿಫಿಟ್ ಆಗ್ಬೋದು. ಇವಾಗ ಕಾರ್ಮಿಕ ಮಂಡಳಿ ಈ ವಿಚಾರದಲ್ಲಿ ಬಹಳ ದೊಡ್ಡ ಮಟ್ಟದ ಅನ್ಯಾಯವನ್ನು ನಮ್ಮ ಕಾರ್ಮಿಕರಿಗೆ ಮಾಡ್ತಾ ಇದೆ. ಒಂದು ಸಲ ವೆರಿಫಿಕೇಷನ್ ಮಾಡಿದ್ದಾರೆ, ಎರಡನೇ ಸಲ ವೆರಿಫಿಕೇಷನ್ನು, ಮೂರನೇ ಸಲ ವೆರಿಫಿಕೇಷನ್ನು, ಈ ಥರ ಬರೀ ವೆರಿಫಿಕೇಷನಲ್ಲೇ ಕಳೆದ ಆರು ತಿಂಗಳಿಂದಾನು ಪಾಸಾಗಿರುವಂಥವ್ರಿಗೆ ಅವರ ಅಕ ಅವ್ರ ಖಾತೆಗಳಿಗೆ ಇನ್ನೂ ದುಡ್ಡು ಹಾಕಿಲ್ಲ. ಆ ವಿಚಾರದಲ್ಲಿ ಈ ಒಂದು ನಾವು ಬಹಳ ಗಂಭೀರವಾಗಿ ನಾವು ಈ ಒಂದು ಸಮಾವೇಶದಲ್ಲಿ ನಾವು ಮಾತಾಡ್ತಾ ಇದ್ದೀವಿ. ಇನ್ನೊಂದು ವಿಚಾರ ಏನು ಅಂತಂದರೆ, ಈ ವೆರಿಫಿಕೇಷನ್ ಸಮಯದಲ್ಲಿ ಕೇವಲ ಸಣ್ಣ ಪುಟ್ಟ ಸಮಸ್ಯೆಗಳಿದ್ರೂ ಕೂಡ ಅದನ್ನು ದೊಡ್ಡ ಮಾಡಿ ಇವತ್ತು ನಿಜವಾದ ಕಾರ್ಮಿಕರು ಕೂಡ ಕಾರ್ಮಿಕ ಕಲ್ಯಾಣ ಮಂಡಳಿ ಅನ್ಯಾಯ ಮಾಡ್ತಾ ಇದೆ. ಲಾಸ್ಟ್ ಟೈಮು ಯಾವುದೋ ಒಂದು ವಿಚಾರದಲ್ಲಿ ನಮ್ಮ ಗಮನಕ್ಕೆ ಬಂತು, ಒಬ್ಬ ಇಲ್ಲಿ ನಮ್ಮ ಚೆನ್ನೈಗಪಲ್ಲಿ ಗ್ರಾಮದಲ್ಲಿ ಒಬ್ಬ ಹುಡುಗ ನಿಜವಾದ ಕಾರ್ಪೆಂಟರ್ ಆಗಿ ಕೆಲಸ ಮಾಡ್ತಾ ಇರುವಂಥದ್ದು. ಅವನು ಬೆಳಿಗ್ಗೆ ಒನ್ ಅವರ್ ಡೈರಿ ನಡೆಸ್ತಾನೆ, ಸಂಜೆ ಒನ್ ಅವರ್ ಡೈರಿ ನಡೆಸ್ತಾನೆ. ಆದರೆ ಅಲ್ಲಿ ಹೋಗಿ ವೆರಿಫಿಕೇಶನ್ ಹೋದಂಥ ಸಂದರ್ಭದಲ್ಲಿ ಡೈರಿ ನಡೆಸ್ತಾನೆ ಅಂತ ಹೇಳ್ಬಿಟ್ಟು ಅದನ್ನು ಕನ್ಸಿಡರ್ ತಗೊಂಡು ಇವತ್ತು ಅದನ್ನು ರಿಜೆಕ್ಟ್ ಮಾಡ್ಲಿಕ್ಕೆ ಹೋಗಿದ್ದಾರೆ. ಇದು ಅಲ್ಲಿ ಮಾಡ್ತಾ ಇರುವಂಥ ದೊಡ್ಡ ಅನ್ಯಾಯ ಆಗಿದೆ ಕಾರ್ಮಿಕರಿಗೆ. ಮತ್ತು ಇನ್ನೂ ಬೇರೆ ಬೇರೆ ಗ್ರಾಮಗಳಲ್ಲಿ, ಕೋಲಾರ ಜಿಲ್ಲೆ ಅಲ್ಲ, ಬೇರೆ ಬೇರೆ ಕೂಡ ಏನು ಅವರು ಮಾಡ್ತಾ ಇರುವಂಥ ವೃತ್ತಿ ಏನು ಅಂತೇಳಿ ಸರಿಯಾಗಿ ಮಾಹಿತಿ ಪಡೆಯದೇನೆ ಇವತ್ತು ರಿಜೆಕ್ಟ್ ಮಾಡಿ ಸುಮಾರು ಎಪ್ಪತ್ತು ಎಂಬತ್ತು ಪರ್ಸೆಂಟನ್ನು ರಿಜೆಕ್ಟ್ ಮಾಡೋದ್ರಲ್ಲೇ ಕಾರ್ಮಿಕ ಕಲ್ಯಾಣ ಮಂಡಳಿ ಇವತ್ತು ಕಾಲಹರಣ ಮಾಡ್ತಾ ಇದೆ. ಈ ವಿಚಾರದಲ್ಲಿ ನಾವು ಸೀರಿಯಸ್ ಆಗಿ ಈ ಒಂದು ಸಮಾವೇಶದಲ್ಲಿ ಮಾತಾಡಬೇಕಾಗಿದೆ. ಮತ್ತು ಇನ್ನೊಂದೇನು ಅಂತಂದರೆ, ನಾವು ಎರಡು ಸಾವಿರದ ಹದಿನಾಲ್ಕರಿಂದನೂ ಕಾರ್ಮಿಕ ಕಲ್ಯಾಣ ಮಂಡಳಿಗೆ ನಾವೊಂದು ಒಂದು ಅಜಿಟೇಷನ್ನ ಕೊಟ್ಟಿದ್ದೀವಿ. ಅದರ ದಾಖಲೆ ನಮ್ಮ ಹತ್ರ ಇದೆ. ಏನು, ಕಾರ್ಮಿಕ ಕಲ್ಯಾಣ ಮಂಡಳಿಯಲ್ಲಿ ನೋಂದಾವಣಿಯಾದಂಥ ಸಂಘಗಳಿಗೆ ಮಾತ್ರ ಹೊಸ ಕಾರ್ಡು ಮತ್ತು ರಿನ್ಯೂವಲನ್ನು ಅನುಮತಿ ಕೊಡ್ರಿ ಅಂತೇಳಿ ನಾವು ಹೇಳಿದ್ದೀವಿ. ಆದರೆ ಕಾರ್ಮಿಕ ಕಲ್ಯಾಣ ಮಂಡಳಿ ಏನು ಮಾಡ್ತಾ ಇದೆ, ಏಕ್ದಮ್ ಅದನ್ನು ಪಬ್ಲಿಕ್ಕಿಗೆ ಬಿಟ್ಬಿಟ್ಟಿದೆ. ಸೈಬರಲ್ಲಿ ಎಲ್ಲಿ ಬೇಕಾದರೂ ಲೇಬರ್ ಕಾರ್ಡ್ ಮಾಡ್ಬೋದು. ಅವ್ರು ಕೊಟ್ಟಿರುವಂಥ ಸಾಫ್ಟ್ವೇರ್ ಲೈನ್ ಸೆಕ್ಯೂರ್ಡ್ ಇಲ್ಲ. ಇವತ್ತು ನಾವು ಇಲ್ಲಿ ಆದಿ ಬೀದಿಗಳಲ್ಲಿ ನಡ್ಕೊಂಡು ಹೋಗ್ಬೇಕಾಗ ಇವರಲ್ಲಿ ನಾವು ನೋಡ್ತಾ ಇದ್ದೀವಿ, ಯಾರು ಸೈಬರ್ಗಳಲ್ಲಿ ಮುಂದೆ ಬೋರ್ಡ್ ಹಾಕೊಂಡಿರ್ತಾರೆ, ಇಲ್ಲಿ ಕಟ್ಟಡ ಕಾರ್ಮಿಕರ ಕಾರ್ಡನ್ನು ನಾವು ಮಾಡ್ಕೊಡ್ತೀವಿ, ಕೇವಲ ಇನ್ನೂರು ರೂಪಾಯಿ, ಕೇವಲ ಮುನ್ನೂರು ರೂಪಾಯಿ ಬೋರ್ಡ್ಗಳು ಹಾಕೊಂಡಿದ್ದಾರೆ. ಅಂದರೆ ಯಾವ ಮಟ್ಟದಲ್ಲಿ ನಡೀತಾ ಇದೆ ಅಂತೇಳಿ ನಾವು ಇವತ್ತು ಯೋಚನೆ ಮಾಡಬೇಕಾಗಿದೆ. ಒಂದು, ಇವರು ಮಾಡ್ತಾ ಇರೋಂಥ ಉದ್ದೇಶ ಏನು ಪಬ್ಲಿಕ್ಗೆ ಬಿಡೋದು ಅಂತಂದರೆ, ಒಂದು ನಿಜವಾದ ಕಟ್ಟಡ ಕಾರ್ಮಿಕರಿಗೆ ಅವರ ಭಾವನೆಗಳನ್ನು ಏನು ಗೊಂದಲದಲ್ಲಿಡಬೇಕು, ನಿಜವಾದ ಕಾರ್ಮಿಕರು ಹೌದಾ ಇಲ್ವಾ ಅಂತೇಳಿ ಗೊಂದಲದಲ್ಲಿಡಬೇಕು. ಎರಡನೇದು ಏನು ಅಂತಂದರೆ ಕಾರ್ಮಿಕ ಸಂಘಗಳನ್ನು ತುಳಿಬೇಕು. ಈ ಒಂದು ಉದ್ದೇಶ ಇಟ್ಕೊಂಡು ಕಲ್ಯಾಣ ಮಂಡಳಿ ಇವತ್ತು ಸಾರ್ವಜನಿಕವಾಗಿ ಲೇಬರ್ ಕಾರ್ಡ್ ಯಾರು ಬೇಕಾದರೂ ಮಾಡ್ಬೋದು, ಮೊಬೈಲಲ್ಲಿ ಮಾಡ್ಬೋದು, ಈ ಥರ ಒಂದು ಲೈನನ್ನು ಸೆಕ್ಯೂರ್ಡ್ ಇಲ್ಲದೆ ಕೊಟ್ಟಿದ್ದಾರೆ. ಈ ವಿಚಾರದಲ್ಲಿ ನಾವು ಇವತ್ತು ಸಮಾವೇಶದಲ್ಲಿ ನಾವು ಮಾತಾಡಲಿಕ್ಕೆ ನಾವು ನೋಡ್ತಾ ಇದ್ದೀವಿ. ಸುಪ್ರೀಂ ಕೋರ್ಟ್ ನಿರ್ದೇಶನದಂತೆ ಕಾರ್ಮಿಕ ಕಲ್ಯಾಣ ಮಂಡಳಿಯಲ್ಲಿ ಮೊದಲಿಂದ ಕೊಡ್ತಾ ಇರುವಂಥ ಹತ್ತೊಂಬತ್ತು ರೀತಿಯ ಸವಲತ್ತುಗಳನ್ನು ಯಾವುದೇ ಕಾರಣಕ್ಕೂ ಕಡಿತ ಮಾಡದೆ ಅಷ್ಟನ್ನು ಕೊಡುವಂಥ ವ್ಯವಸ್ಥೆ ಕಲ್ಯಾಣ ಮಂಡಳಿ ವತಿಯಿಂದ ಆಗಬೇಕಾಗಿದೆ. ಇವತ್ತೇನಾಗಿದೆ ಅದರ ಪರಿಸ್ಥಿತಿ? ಸ್ಕಾಲರ್ಶಿಪ್ ಕೊಡ್ತಾ ಇಲ್ಲ ಮಕ್ಕಳಿಗೆ. ಬಡ ಕಾರ್ಮಿಕರು ಎಷ್ಟೋ ವರ್ಷಗಳ ನಮ್ಮ ಮಕ್ಕಳಿಗೆ.
ನಾನು ಬಿ ಎಂ ಎಸ್ ತಾಲೂಕು ಕಾರ್ಯದರ್ಶಿ. ಸ್ನೇಹಿತರೆ, ಇವತ್ತು ಭಾರತೀಯ ಮಜೂರು ಸಂಘದ ಸಂಘದ ತಾಲೂಕು ಸಮಿತಿ ಸಭೆಯನ್ನು ಕೊಟ್ರಗೊಳಿಗಿ ಶಂಕರ್ ರೆಡ್ಡಿ ಅವರ ಅಧ್ಯಕ್ಷತೆಯಲ್ಲಿ ನಡೆಸಲಾಯಿತು. ಈ ಒಂದು ಸಭೆಗೆ ಜಿಲ್ಲಾ ಮುಖಂಡರಾದ ನಾಗಭೂಷಣ್ ಎನ್ ಅವರು ಹಾಜರಿದ್ದು ಸೂಕ್ತ ಮಾರ್ಗದರ್ಶನ ನೀಡಿದರು. ಈ ಒಂದು ಸಭೆಗೆ ಗೌ ಸಭೆಗೆ ಗೌರವ ಅಧ್ಯಕ್ಷರಾದ ಮುನ್ಶಾಮಿ, ಪಾಪಣ್ಣ, ಸರಿತಾ, ರಾಧಾಕೃಷ್ಣ, ಮಲ್ ಮಲಗಾಲಹಳ್ಳಿ ಮಂಜುಳಮ್ಮ, ಅಶ್ವತ್ಥ ಮತ್ತು ಎಸ್ ಎಂ ವೆಂಕಟೇಶ್ ನಾಯಕ್ ಅವರು, ಕಮಲವಾರಿ ಕಮಲವಾರಿಪಲ್ಲಿ ಮಂಜುಳಮ್ಮ, ಹಲವಾರು ಮುಖಂಡರು ಈ ಸಭೆಗೆ ಹಾಜರಿದ್ದರು. ಅದೇ ಇದೇ ಏಪ್ರಿಲ್ ಇಪ್ಪತ್ತೆಂಟರಂದು ಕಟ್ಟಡ ಕಾರ್ಮಿಕರ ನಾಲ್ಕನೆಯ ನಾಲ್ಕನೆಯ ಜಿಲ್ಲಾ ಕಾರ್ಮಿಕರ ಸಮಾವೇಶ ಶ್ರೀನಿವಾಸಪುರದಲ್ಲಿ ನಡೆಸಲು ತೀರ್ಮಾನ ಮಾಡಲಾಗಿದ್ದು, ಈ ಒಂದು ಇಪ್ಪತ್ತೆಂಟರ ಕಾರ್ಯಕ್ರ ಕಾರ್ಯಕ್ರಮಕ್ಕೆ ಎಲ್ಲ ಸಮಸ್ತ ಕಾರ್ಮಿಕರು, ಬಿ ಎಂ ಎಸ್ನ ಇತರೆ ಅಂಗಸಂಸ್ಥೆಗಳಾದ ಎಲ್ಲ ಮುಖಂಡರು ಹಾಗೂ ಎಲ್ಲ ದುಡಿಯುವ ವರ್ಗದವರು, ಕಾರ್ಮಿಕರು ಬರಬೇಕೆಂದು ನಾನು ಈ ಮೂಲಕ ತಮ್ಮಲ್ಲಿ ವಿನಂತಿಸಿಕೊಳ್ಳುತ್ತೇನೆ.